ಹೋಗೋರು ಹೋಗ್ಲಿ ಬಿಡು ಅಂತಮ್ಮ. ಏ, ನಾವೇನ್ ಅವರೇ ಬೇಕಂತ ಕೂತಿಲ್ಲ, ಇದ್ರೆ ನೆಮ್ಮದಿಯಾಗಿರ್ಬೇಕು.
ಜೀವನದಲ್ಲಿ ಆಸ್ತಿ ಮಾಡಿ.
ಆದ್ರೆ ನಿಮ್ ಕೊನೆಗಾಲದಲ್ಲಿ ಆರೋಗ್ಯ ಕೆಟ್ಟಾಗ ನಿಮ್ ಮಕ್ಕಳು ಡಾಕ್ಟರ್ ಬಿಟ್ಟು ಲಾಯರ್ಗ್ ಫೋನ್ ಮಾಡುವಷ್ಟು ಆಸ್ತಿ ಮಾಡಬೇಡಿ.
ಹಿಂದೆ ನಮ್ಮ ತಂದೆ ತಾಯಿ ಮಾಡಿದ ಪಾಪಗಳು ಮಕ್ಳಿಗ್ ಬರ್ತಿತ್ತಂತೆ. ಆದ್ರೆ ಈಗ ಹಾಗಲ್ಲ. ಯಾರು ಮಾಡಿದ ಕರ್ಮ ಅವರೇ ಅನುಭವಿಸ್ಬೇಕು. ನಂಬಿದವರಿಗೆ ಪ್ರಾಣ ಕೊಡುವ ಅವಶ್ಯಕತೆ ಇಲ್ಲ. ಪ್ರಾಣ ಇರೋವರೆಗೂ ನಂಬಿಕೆ ದ್ರೋಹ ಮಾಡ್ದಿದ್ರೆ ಸಾಕು. ಹಣ ಇದ್ದವನಿಂದೆ ಜನ ಇದ್ರೆ, ಒಳ್ಳೆಯ ಮನಸ್ಸಿದ್ದವನಿಂದೆ ದೇವ್ರಿದ್ದಾರೆ. ನಂಬಿಸಿ ದ್ರೋಹ ಮಾಡ್ದವ್ರಿಗೂ ಧನ್ಯವಾದ ಹೇಳಲೇಬೇಕು. ಯಾಕೆ ಗೊತ್ತಾ? ಎಲ್ಲರ ಮೇಲೂ ನಂಬಿಕೆ ಇಡಬಾರ್ದು ಅನ್ನೋ ಪಾಠ ಕಲ್ಸ್ಕೊಟ್ಟಿದ್ದಕ್ಕ.
ಅವಶ್ಯಕತೆಗೆ ಸೇರುವ ಸ್ನೇಹ, ಅವಶ್ಯಕತೆಗೆ ಸೇರುವ ಸಂಬಂಧಗಳು ಎಂದಿಗೂ ಶಾಶ್ವತವಲ್ಲ ಅನ್ನೋದು ನೆನ್ಪಿರ್ಲಿ. ಫಾಲೋ ಮಾಡೋದು ಮರಿಬೇಡಿ.
ಬಲವಂತವಾಗಿ ಯಾರನ್ನು ಕೂಡ ಮಾತನಾಡಿಸ್ಬೇಡಿ. ಆ ಮಾತಿಗೆ ಮೂರ್ ಕಾಸಿನ ಬೆಲೆ ಕೂಡ ಇರೋದಿಲ್ಲ.
ಹೂವಿದ್ರೇನೆ ಸುಗಂಧ, ಹಣ ಇದ್ರೇನೆ ಸಂಬಂಧ. ನಾಳೆ ನಿನ್ ಸುಡಕ್ಕೂ ಬೇಕ್ ಹಣ. ದುಡ್ಡಿದ್ದವನು ಎಷ್ಟು ಸುಳ್ಳು ಹೇಳಿದ್ರು ಶ್ರೇಷ್ಠ, ಬಡವ ಸತ್ಯ ಹೇಳಿದ್ರು ಕೆಟ್ಟದ್ದು ಅನ್ನೋ ಕಾಲ ಇದು.
ಗೆದ್ದವನು ಕತ್ತೆಯ ಕತೆ ಹೇಳಿದರೂ ಶ್ರೇಷ್ಠವಾಗಿರುತ್ತದೆ. ಸೋತವನು ಭಗವದ್ಗೀತೆಯ ಬಗ್ಗೆ ಹೇಳಿದರೂ ಕೆಟ್ಟದಾಗಿರುತ್ತದೆ.
ಬೆಳೆಸಿದವರನ್ನು ಯಾವತ್ತೂ.